ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳ್ಕರ್. ಕಲ್ಯಾಣ ಕೋಗಿಲೆ ಗೀತಗಾಯನ ಸ್ಪರ್ಧೆಯಲ್ಲಿ ಆಯ್ಕೆ ಮಾಡಿ ಪ್ರಥಮ ಬಹುಮಾನ ಕೃಷ್ಣ ಭಾಲ್ಕಿ, ದ್ವಿತೀಯ ಬಹುಮಾನ ದಿಲೀಪ್ ರೇಖಿ ಬೀದರ್, ತೃತೀಯ ಬಹುಮಾನ ಪ್ರೇಮ್ ಹುಲ್ಸೂರ್ ಇವರುಗಳಿಗೆ ನೀಡಿ ಗೌರವಿಸಲಾಯಿತು. ಬಸವಕಲ್ಯಾಣ ನಗರದ ವರ್ಷ ಫಂಕ್ಷನ್ ಹಾಲ್ನಲ್ಲಿ ಇದೇ ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ಬಸವಕಲ್ಯಾಣ ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ಕಲ್ಯಾಣ ಕೋಗಿಲೆ ಕನ್ನಡ ಕರೋಕೆ ಗೀತಗಾಯನ ಸ್ಪರ್ಧೆ ಜರುಗಿತು. ರಾಜ್ಯದ ವಿವಿಧೆಡೆಯಿಂದ ಎಪ್ಪತ್ತಕ್ಕೂ ಹೆಚ್ಚು ಯುವ ಗಾಯಕ ಗಾಯಕಿಯರು ಭಾಗವಹಿಸಿದ್ದರು. ಕನ್ನಡದ ಚಲನಚಿತ್ರ ಗೀತೆ, ಭಾವಗೀತೆ, ಜಾನಪದ ಗೀತೆ ಹಾಡುವ ಮೂಲಕ ಪ್ರೇಕ್ಷಕರ ಮನ ರಂಜಿಸಿದರು. ಕಲ್ಯಾಣ ಕೋಗಿಲೆ ಕನ್ನಡ ಕರೋಕೆ ಗೀತಗಾಯನ ಸ್ಪರ್ಧೆ ಸಮಾರಂಭವನ್ನು ತ್ರಿಪುರಾಂತ ಗವಿಮಠದ ಡಾಕ್ಟರ್ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಉದ್ಘಾಟಿಸಿದರು. ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್ ಕಾರ್ಯಕ್ರಮದ ಪ್ರಾಯೋಜಕತ್ವ ಹೊಂದಿದ್ದರು. ಅವರ ಅನುಪಸ್ಥಿತಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ತಾಲೂಕಾ ಅಧ್ಯಕ್ಷ Neelkanth Rathod, doctor G S Burale, block Congress ಸಮಿತಿ ಎಸ್ ಟಿ ವಿಭಾಗದ ತಾಲೂಕಾಧ್ಯಕ್ಷ ನಾಗನಾಥ್ ಮೇತ್ರೆ ಶಿವಪುರ್, ನೀಲಾಂಬಿಕಾ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ನರಸಿಂಗ್ ರೆಡ್ಡಿ ಗದ್ಲೆಗಾಂವ್ ಉಪಸ್ಥಿತರಿದ್ದರು. ಗಾಯಕ ರಾಹುಲ್ ತುತಾರೆ, ನಿತ್ಯಾನಂದ್ ಮಂಠಾಳ್ಕರ್ ಕಾರ್ಯಕ್ರಮ ನಡೆಸಿಕೊಟ್ಟರು. ಬೆಳಗ್ಗೆ ಹನ್ನೊಂದಕ್ಕೆ ಪ್ರಾರಂಭಗೊಂಡ ಗೀತಗಾಯನ ಸ್ಪರ್ಧೆ ಮೊದಲನ ಸುತ್ತಿನ ಮೊದಲನೇ ಸುತ್ತಿನಲ್ಲಿ ಎಲ್ಲ ಸ್ಪರ್ಧಿಗಳು ಭಾಗವಹಿಸಿದ ಬಳಿಕ ಎರಡನೇ ಸುತ್ತಿನಲ್ಲಿ ವಿಜೇತರಿಗೆ ಮೂ ವಿಜೇತರಾಗಿ ಮೂವರನ್ನು ಕಲ್ಯಾಣ ಕೋಗಿಲೆಗೆ ಆಯ್ಕೆ ಮಾಡಿ ಪ್ರಥಮ ಬಹುಮಾನ ಕೃಷ್ಣ ಭಾಲ್ಕಿ ಅವರಿಗೆ ಹನ್ನೊಂದು ಸಾವಿರ, ದ್ವಿತೀಯ ಬಹುಮಾನ ದಿಲೀಪ್ ರೇಖಿ ಬೀದರ್ ಅವರಿಗೆ ಐದು ಸಾವಿರ, ತೃತೀಯ ಬಹುಮಾನ ಪ್ರೇಮ್ ಹುಲ್ಸೂರ್ ಅವರಿಗೆ ಮೂರು ಸಾವಿರ ಬಹುಮಾನವಾಗಿ ಪ್ರಾಯೋಜಕರಾಗಿ ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್ ಪರವಾಗಿ ವಿತರಿಸಿ ಗೌರವಿಸಿದರು. ಕಲ್ಯಾಣ ಕೋಗಿಲೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬ ಸ್ಪರ್ಧಿಗಳಿಗೂ ಕಲ್ಯಾಣ ಕೋಗಿಲೆ ಪ್ರಮಾಣ ಪತ್ರ ನೀಡಿ ಗೌರವಿಸಲಾಯಿತು. ಸದರಿ ಕಾರ್ಯಕ್ರಮದ ಕಲ್ಯಾಣ ಕೋಗಿಲೆ ಗೀತಗಾಯನ ಸ್ಪರ್ಧೆಯ ತೀರ್ಪುಗಾರರಾಗಿ ಸಂಗೀತ ಶಿಕ್ಷಕರು ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳ ಸಂಗೀತ ವಿದ್ಯಾಲಯ ಬಸವಕಲ್ಯಾಣದ ರಮೇಶ್ ಕೆ ಗರುಡ್ಕರ್, ಗುರುದೇವ್ ಸಂಗೀತ ನಿರ್ದೇಶಕರು ಕನ್ನಡ ಚಲನಚಿತ್ರರಂಗ ಬೆಂಗಳೂರು ಹಾಗೂ ಶ್ರೀಮತಿ ಪ್ರಿಯಾಂಕಾ ಜಿ ಖ್ಯಾತ ಗಾಯಕಿ ಬೀದರ್ ಇವರು ಕಲ್ಯಾಣ ಕೋಗಿಲೆ ಕಾರ್ಯಕ್ರಮ ಸ್ಪರ್ಧೆಯ ತೀರ್ಪುಗಾರರಾಗಿ ವಿಜೇತರನ್ನು ಆಯ್ಕೆ ಮಾಡಿದರು.